ರಾಜ್ಯಾದ್ಯಂತ ನಡೀತಕ್ಕಂತ ಕಬ್ಬು ಬೆಳೆಗಾರರ ಹೋರಾಟ ನಿನ್ನೆ ಒಂದು ತಾರ್ಕಿಕ ಅಂತ್ಯ ಕಂಡಿದೆ ಅಂತ ಎಲ್ಲರೂ ಭಾವಿಸಿದ್ದಾರೆ. ಜೊತೆಗೆ ಏನಂತಂದ್ರೆ ರೈತಾಪಿ ವರ್ಗದಲ್ಲಿ ಗೊಂದಲ ಗೂಡಾಗಿದೆ ಅಂತ ಹೇಳ್ಬೋದು. ಏನಂತಂದ್ರೆ ಈ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಸರ್ಕಾರ ಮಣಿದು ಬ- ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿದೆ ಅನ್ನೋದು ಒಂದ್ ಕಡೆ ಆದ್ರೆ, ಆ ಮು- ಮುಖ್ಯವಾಗಿ ಏನಂತಂದ್ರೆ ಕಬ್ಬು ಬೆಳೆಗಾರರ ಹೋರಾಟದಲ್ಲಿ ಗೊಂದಲ ಗೂಡಾಗಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಮೂರ್ ಸಾವಿರದ ಮುನ್ನೂರು ಏನ್ ಸರ್ಕಾರ ನಿಗದಿ ಮಾಡಿರ್ತಕ್ಕಂತ ಬೆಲೆಗೆ ಒಂದಿಷ್ಟು ರೈತಾಪಿ ವರ್ಗ ಆ ಒಕ್ಕೂರ್ಲ ಮನಸ್ಸಿನಿಂದ ಒಪ್ಪಿದೆ ಒಪ್ಪಿಗೆ ಆದ್ರೂ ಇನ್ನೊಂದಿಷ್ಟು ರೈತರು ಈ ಬೆಲೆಯನ್ನ ನಾವು ಕಡಾಖಂಡಿತವಾಗಿ ಒಪ್ಪುವುದಿಲ್ಲ. ಯಾಕಂತಂದ್ರೆ ಆ ಏಕರೂಪ ಆ, ರೀತಿಯಲ್ಲಿ ಕಬ್ಬು ಬೆಳೆಗಾರರಿಗೆ ರಿಕವರಿ ಬೇಸ್ ಮೇಲೆ ಇದನ್ನ ಒಂದು ಬೆಲೆಯನ್ನ ನಿಗದಿ ಮಾಡಿರ್ತಕ್ಕಂಥದ್ದು. ಜೊತೆಗೆ ಏನಂತಂದ್ರೆ ಆ ಕೆಲವೊಂದು ಈ ಎಫ್ ಆರ್ ಪಿ ಆಮೇಲೆ ಕೆಲವೊಂದು ಗೊಂದಲ ಇದೆ ಇದರಲ್ಲಿ. ನೋಟಿಫಿಕೇಶನ್ ಸರ್ಕಾರದ ಏನ್ ಬರುತ್ತೆ ಅದನ್ನು ಕೂಲಂಕುಷವಾಗಿ ಆ ಆ, ನೋಡಿ ಅದನ್ನ ನಾ- ನಾವು ಯಾವ್ದ್ರಲ್ಲಿ ಇವರು ಮೂರ್ ಸಾವಿರದ ಮುನ್ನೂರು ಬೆಲೆಯನ್ನ ಕೊಡ್ತಾ ಇದ್ದಾರೆ, ರಿಕವರಿ ಬೇಸ್ ಮೇಲೆ ಏನ್ ಕೊಡ್ತಾರಲ್ಲ, ರಿಕವರಿ ಬೇಸ್ ಮೇಲೆ ಕೊಡೋದೇ ಆದ್ರೆ ನಮಗೆ ಇದು ಎಫ್ ಆರ್ ಪಿ ರೇಟ್ ಅಲ್ಲಿ ನಮಗೆ ಭಾರಿ ಮೋಸ ಆಗತ್ತೆ, ಎಫ್ ಆರ್ ಪಿ ನಾವು ನಂಬೋದೇ ಇಲ್ಲ ಅಂತ ನಮ್ಮ ಭಾಗದ ಬಾಗಲಕೋಟೆ ಜಿಲ್ಲೆಯ ಮುಧೋಳ ರೈತರು ಹೇಳ್ತಾ ಇರೋದು. ಜೊತೆಗೆ ಏನಂತಂದ್ರೆ ನಿನ್ನೆ ಏನು ಒಂದು ಸಂಭ್ರಮಾಚರಣೆಯ ಮಾಡಿದ್ದಾರೆ, ಮೂರ್ ಸಾವಿರದ ಮುನ್ನೂರಕ್ಕೆ ಒಪ್ಕೊಂಡಿದ್ದಾರೆ ಬೆಳಗಾವಿ ರೈತರು ಅಂತಂದು ಏನ್ ಹೇಳಾಗ್ತಾ ಇದ್ರೆ, ಆದ್ರೆ ಮುಧೋಳದಲ್ಲಿ ನಿನ್ನೆನೆ ಆ, ಹೋರಾಟದ ತೀವ್ರತೆ ಪ್ರಾರಂಭವಾಗಿದ್ದು, ಜೊತೆಗೆ ಏನಂತಂದ್ರೆ ವೇದಿಕೆ ಸಹ ನಿನ್ನೆನೆ ಸಿದ್ಧವಾಗಿದೆ. ಮುಧೋಳದ ಸಂಗೊಳ್ಳಿ ರಾಯಣ್ಣ ಸರ್ಕಾರದಲ್ಲಿ ವೇದಿಕೆ ಸಿದ್ಧವಾಗಿದೆ. ಜೊತೆಗೆ ಏನಂತಂದ್ರೆ ಹಲವಾರು ವರ್ಷಗಳ ಕಾಲ ಇತಿಹಾಸ ಹೊಂದಿರತಕ್ಕಂತ ರಮೇಶ್ ಗಡದನ್ ಅವರ ಮಾರ್ಗದರ್ಶನದಲ್ಲಿ ಏನು ಮುಧೋಳದಲ್ಲಿ ಕಬ್ಬು ಬೆಳೆಗಾರರ ಹೋರಾಟ ಇಡೀ ರಾಜ್ಯವನ್ನೇ ನಡುಗಿಸಿದಂತ ಹೋರಾಟ ನಿನ್ನೆಯಿಂದ ಪ್ರಾರಂಭ ಆಗಿದೆ. ಯಾಕಂತಂದ್ರೆ ಈ ಸರ್ಕಾರ ಹೇಳಿರ್ತಕ್ಕಂತ ಹಾಗೂ ಒಂದು ಕಾರ್ಖಾನೆ ಮಾಲೀಕರು ಸಿಎಂ ನೇತೃತ್ವದಲ್ಲಿ ಏನ್ ಸಭೆಯಲ್ಲಿ ಘೋಷಣೆ ಆಗಿದೆ ಆ ರೇಟ್ಗೆ ನಾವು ಒಪ್ಪುದಿಲ್ಲ, ನಮ್ಮದೇ ಆದಂತದ ಬೇಡಿಕೆಗಳಿದಾವೆ. ಜೊತೆಗೆ ಏನಂತಂದ್ರೆ ನಮಗೆ ಆ ಏನ್ ಈ ರೇಟ್ ಅನ್ನ ಯಾವ ರೀತಿ ನಮ್ಗೆ ಇದನ್ನ ಕೊಡ್ತಾ ಇದ್ದಾರೆ, ರಿಕವರಿ ಬೇಸ್ ಮೇಲೆ ಕೊಡ್ತಾ ಇದ್ದಾರೆ, ಯಾವ ರೀತಿ ಇದು ನಮ್ಗೆ ಕೈ ಸೇರುತ್ತೆ ಅನ್ನೋ ಒಂದು ಗೊಂದಲದಲ್ಲಿ ಇದನ್ನ ಸರ್ಕಾರ ಖುದ್ದು ಬಂದು ಸ್ಪಷ್ಟೀಕರಣ ಕೊಡಬೇಕು, ಜೊತೆಗೆ ನಂತರ ಮಾಲೀಕರು ಸ್ಪಷ್ಟೀಕರಣ ಕೊಡ್ಬೇಕಂತ ಮುಧೋಳ ರೈತರು ಕೇಳ್ತಾ ಇದ್ದಾರೆ. ಆ ಕುರಿತು ಒಂದು ಸಮಗ್ರ ಒಂದು ಸ್ಟೋರಿಯನ್ನ ತಂದಿದ್ದೀನಿ, ಬನ್ನಿ ಸ್ಟೋರಿ ನೋಡೋಣ.
ಈಗ ಬಾಳಿ ಏನ್ ಬೆಳೆದಾರಲ್ಲ ಆ ರೈತರಂತೂ ಪರಿಸ್ಥಿತಿ ಕೆಟ್ಟ ಹೋಗೈತಿ, ಪ್ರತಿಯೊಂದು ರೇಟ್ ಬಿದ್ದೈತಿ. ಆ ದಿಕ್ಕಿಂದ ಕನಿಷ್ಠ ಈ ಕಬ್ಬಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ತಗೋಬೇಕನ್ನುವಂತ ಎಲ್ಲಾರು ಚಾರ್ಜ್ ಐತ್ರಿ. ರೈಟ್, ವೆರಿ ಗುಡ್, ಪರವಾಗಿಲ್ಲ. ಈಗ ಸುರೇಶ್ ತಿರ್ತಿ ಅವರು ಮಾತಾಡ್ತಾರೆ.
ಇವತ್ತೇನು ರಾಜ್ಯದ ಕಬ್ಬು ಬೆಳೆಗಾರರಿಗೆ ಹೋರಾಟವನ್ನ ಮಾಡ್ತಾ ಒಂದು ತಿಂಗಳ ಇಲ್ಲ ರೈತರು ಪ್ರತಿಭಟನೆ ಮಾಡ್ತಾ ಸರ್ಕಾರಕ್ಕೆ ಒಂದು ಉತ್ತರ ಕೊಡ್ತಾ ಬಂದಿದ್ರು. ಈ ವರ್ಷದ ಮೂರ್ ಸಾವಿರದ ಐದ್ನೂರು ರೂಪಾಯಿ ಮೊದಲೇ ಕಂತಿನ ಕೊಡ್ಬೇಕಂತ ನಮ್ಮ ಹೋರಾಟ ಮುಂದುವರೆದೈತಿ. ಏನು ನಿನ್ನೆ ಮುಖ್ಯಮಂತ್ರಿಗಳು ಕಾರ್ಖಾನೆ ಮಾಲಕರ ಮತ್ತು ರೈತರನ್ನು ಮಾತುಕತೆ ಕರೆದು ಅಲ್ಲಿ ಒಂದು ರೇಟ್ ಅನ್ನ ಮಾತಾಡ್ಯಾರ. ಆದ್ರೆ ಆ ರೇಟ ಎಷ್ಟು ಈ ಕಬ್ಬು ಬೆಳೆಗಾರನ ಕನ್ಫ್ಯೂಷನ್ ಮಾಡೈತಂದ್ರೆ, ಕಾರ್ಖಾನೆ ಮಾಲಕರು ಮೂರ್ ಸಾವಿರದ ಎರಡ್ನೂರ ಐವತ್ತು ಕೊಡ್ಬೇಕು, ಸರ್ಕಾರ ಐವತ್ತು ರೂಪಾಯಿ ಕೊಡ್ತೀವಿ ಅಂತೇಳಿ ಹೇಳ್ಯಾರ ಮುಖ್ಯಮಂತ್ರಿಗಳು. ಅಲ್ಲೇ ಒಂದು ಪದವನ್ನು ಬಳಕೆ ಮಾಡ್ಯಾರ ರಿಕವರಿ ಬೇಸ್ ಮೇಲೆ. ಮಾನ್ಯ ಮುಖ್ಯಮಂತ್ರಿಗಳೇ, ರಿಕವರಿ ಉತ್ತರ ಕರ್ನಾಟಕ ಜನ ನಾವು ಒಪ್ಪಿಲ್ಲ, ಒಪ್ಪುದು ಇಲ್ಲ. ರಿಕವರಿ ಭಾರತ ಸರ್ಕಾರ ಮೋಸ ಮಾಡೈತಿ. ಎಸ್ ಎ ಪಿ ಕಮಿಟಿ ರಾಜ್ಯದಾಗ ಆಗ್ಬೇಕೈತಿ, ನೀವು ಎಸ್ ಎ ಪಿ ಕಮಿಟಿಯನ್ನ ಜೀವ ತೆಗೆದು ಬಿಡ್ತಾರೆ. ಮತ್ತಿನ್ನ ರಿಕವರಿ ಆಧಾರ ಮ್ಯಾಗ ಎಲ್ಲಿ ಮಾತಾಡ್ತೀರಿ ನೀವು? ಆ ವಿಷಯ ಬೇಡ. ನಮ್ಮಲ್ಲೇ ಏಕರೂಪ ಕಾಯ್ದೆ ಒಂದೇ, ಏನೇ ಕೊಟ್ಟರು ಒಂದೇ ರೇಟ್ ಇರ್ಬೇಕು. ಉತ್ತರ ಕರ್ನಾಟಕದಲ್ಲಿ ಏರುಪೇರು ಇಲ್ಲ. ಇನ್ನ ಏನು ಬೇರೆ ಬೇರೆ ರೈತರು ಅವರು ಖುಷಿ ಪಟ್ಟಾರ, ಮೂರ್ ಸಾವಿರದ ಮುನ್ನೂರು ರೂಪಾಯಿ ಬರ್ತೈತೆ ಅಂತೇಳಿ ಏನ್ ಖುಷಿ ಪಟ್ಟಾರಲ್ಲ, ಅಲ್ಲಿ ರಿಕವರಿ ಆಧಾರ ಅಂದ್ರ ರೊಕ್ಕ ಕಮ್ಮಿ ಬರ್ತೈತಿ, ಅಲ್ಲಿ ಮೋಸ.
ನೀವು ಏನು ಸಮನ್ವಯ ಸ- ಸಭೆಯಲ್ಲಿ ಏನು ಕೊಟ್ಟಿದ್ರಲ್ಲ, ಅದನ್ನು ಕೂಡ ನಾನು ಪ್ರತಿಯೊಂದು ತಮ್ಮ ಏನು ಅಹವಾಲು ಕೊಟ್ಟಿದ್ರಲ್ಲ ಎಲ್ಲ ಸರ್ಕಾರಕ್ಕೆ ಕಳಿಸಲಾಗಿತ್ತು. ಅದನ್ನ ಕೂಡ ನಾವು ನಮ್ಮದು ಏನಿದೆಲ್ಲ ತಮ್ಮ ತಮ್ಮ ಆ, ಸಮಸ್ಯೆಗಳು ಅದ- ಅದ್ರ ಬಗ್ಗೆ ಕೂಡ ಸು- ಸುಭಾಷ್ ಶಿರ್ಗೂರವರು ಕೂಡ ಒಂದು ಸುಮಾರು ಒಂದು ಅರ್ಧ ಗಂಟೆ ಅವರು ಎಕ್ಸ್ಪ್ಲೇನ್ ಮಾಡಿದರು. ಪ್ರತಿ ಸಭೆಯಲ್ಲೂ ಕೂಡ ಹೇಳ್ತಾ ಇದ್ರು. ಇವಾಗ ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷವಾಗಿ ತಮ್ಮ ಬಾಗಲಕೋಟೆ ಆ, ಈ ಜಿಲ್ಲೆಯ ವಿಶೇಷವಾಗಿ ಮತ್ತು ಮುಧೋಳ ತಾಲೂಕು ತಮ್ಮ ರೈತರದ ಏನು ಆ, ಈ ಇದರಲ್ಲಿ ನಮ್ಮ ಶುಗರ್ ಆ, ಸಕ್ಕರೆ ಕಾರ್ಖಾನೆ ಬಗ್ಗೆ ಅರಿವುದಿಲ್ಲ, ಜ್ಞಾನ ಬಹಳ ಅಪಾರವಾದದ್ದು. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಇವಾಗ ಮುಗೀತು, ಆರು ನಲವತ್ತೈದಕ್ಕೆ ಮೀಟಿಂಗ್ ಸಭೆ ಮುಗೀತು. ಅವರು ಸ- ಮಾನ್ಯ ಮುಖ್ಯಮಂತ್ರಿಗಳು ಪ್ರೆಸ್ ಮೀಟ್ ಮಾಡ್ತಾಯಿದ್ರು. ಕಾಂಬಳೆ ಸಾಹೇಬರು ನಮಗೆ ಅಧ್ಯಕ್ಷರು ಫೋನ್ ಮಾಡಿದ್ರು, ಬರ್ಬೇಕಂತ ಹೇಳಿದರು. ಆಯಿತು ಅಂಥೇಳಿ ಒಪ್ಪಿ ನಾವು ಬಂದಿದ್ದೆವು. ತಮ್ಮ ಏನು ಸಲಹೆ ಕೊಟ್ಟಿದ್ರಲ್ಲ, ಈ ವೇ ಬ್ರಿಡ್ಜ್ ಆಗಲಿ, ರಿಕವರಿ ಪರ್ಸೆಂಟೇಜ್ ಆಗಲಿ, ಸೈಂಟಿಫಿಕ್ ಆಗಲಿ, ಒಂದು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅದನ್ನೆಲ್ಲ ಆ, ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ಕ್ರಮ ಕೈಗೊಳ್ಳುತ್ತಂತೆ ಪ್ರೆಸ್ ಮೀಟಲ್ಲಿ ತಾವು ನೋಡಿರ್ಬೋದು, ಇದರಲ್ಲಿದೆ. ಇವಾಗ ಇವತ್ತಿನ ದಿನದಲ್ಲಿ ಇವತ್ತು ಬೆಳಗಾವಿ ಏನು ಗುರ್ಲಾಪುರದ ಇತ್ತಲ್ಲ, ಅದರ ಜೊತೆಗೆ ಡಿಸ್ಕಸ್ ಮಾಡ್ತಾ ಅಲ್ಲಿ ಡಿ ಸಿ ಅವ್ರದ್ದು ಏನು ಹೇಳಿದ್ರು, ರಿಕವರಿ ಪರ್ಸೆಂಟೇಜ್ ಅಂದರೆ ಮೂರು ಸಾವಿರದ ಮುನ್ನೂರು ರೂಪಾಯಿ eleven point two five percent, ಮೂರು ಸಾವಿರದ ಎರಡುನೂರು ರೂಪಾಯಿ ಅದು ಇದ್ರ ರೇಟು ಎಚ್ ಎಮ್ ಟಿ ಹೊರತುಪಡಿಸಿ ಐವತ್ತು ರೂಪಾಯಿ ಅಡಿಷನಲ್ ಆಗಿ ಸಕ್ಕರೆ ಕಾರ್ಖಾನೆದವ್ರು ಕೊಡಬೇಕು, ಐವತ್ತು ರೂಪಾಯಿ ಸರ್ಕಾರದವ್ರು ಕೊಡಬೇಕಂತ. ಇನ್ನುಳಿದಂತೆ ಮಾರ್ಗಸೂಚಿಗಳು ಏನಿದೆಲ್ಲ ಉಳಿದು ರಿಕವರಿ ಆದಷ್ಟು ಬೇರೆ ಬೇರೆ ಜಿಲ್ಲೆ, ಹಾವೇರಿ ಆಗಲಿ, ಗುಲ್ಬರ್ಗ ಆಗಲಿ, ಬಿಜಾಪುರ ಆಗಲಿ, ಆ ಇದ್ರದ್ದು ಬಗ್ಗೆ ಮಾರ್ಗಸೂಚಿಗಳು ಮತ್ತೆ ಬರುತ್ತೆ ಅಂತ ಹೇಳಿದಾರೆ. ಬಹುಶಃ ಇವತ್ತು ರಾತ್ರಿ ಇಲ್ಲ ನಾಳೆ ಬೆಳಗ್ಗೆ ಅದು ಮಾರ್ಗಸೂಚಿಗಳು ಬರುತ್ತೆ. ತಮಗೆ ಅದನ್ನು ಇದು ಮಾಡ್ತೀನಿ. ಅಲ್ಲಿವರೆಗೆ ತಮ್ಮಲ್ಲಿ ಎಲ್ಲರೂ ರೈತ ಬಂಧುಗಳು ನಾನು ಮನವಿ ಮಾಡ್ತಾ ಇದ್ದೀನಿ. ಈಗಾಗಲೇ ವಿಳಂಬವಾಗಿದೆ, ತಾವೆಲ್ಲರೂ ಸಹಕರಿಸಬೇಕು. ರೈತ ಮುಖಂಡರಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಕಾರ್ಖಾನೆ ರೈತ ಕಾರ್ಖಾನೆ ಪ್ರಾರಂಭಿಸಿ ನಮ್ಮ ರೈತರಿಗೆ ಸಹಾಯ ಮಾಡಲು ತಮ್ಮಲ್ಲಿ ಎಲ್ಲರಿಗೆ ಕಳಕಳಿಯಿಂದ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ವಿಶೇಷವಾಗಿ ನಮ್ಮ ಉಸ್ತುವಾರಿ ಸಚಿವರು ಸಾಹೇಬರು ಕೂಡ ಹೇಳಿದ್ದಾರೆ, ತಮ್ಮಲ್ಲಿಯೂ ಮನವಿ ಮಾಡ್ಕೊಳ್ಳಿ. ನಾನು ವೈ ಅವ್ರಿಗೆ ಅವ್ರ ಪರವಾಗಿನೂ ಅವ್ರ ಪರವಾಗಿನೂ ಮನವಿ ಮಾಡ್ತಾ ಇದ್ದೀನಿ. ಜಿಲ್ಲಾ ಆಡಳಿತದಿಂದ ಜಿಲ್ಲಾಧಿಕಾರಿಗಳು ತಮ್ಮ ಮನವಿ ಮಾಡ್ತಾ ಇದ್ದೀನಿ. ತಾವು ದರನ ಹಿಂಪಡಿಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊತಾ ಇದ್ದೀನಿ. ಅದು ಅದರದ್ದು ನೋಡಿ, ಅದರದ್ದು ಇವಾಗ eleven point two five percent recovery ಹಿಡಿದು ಮೂರು ಸಾವಿರದ ಮುನ್ನೂರ ಮಾಡಿದ್ದಾರೆ. ಅದರಂತೆ ವಿಸ್ತೃತವಾಗಿ ಮಾರ್ಗಸೂಚಿಗಳು ಸರ್ಕಾರದಿಂದ ಹೊರಡಿಸ್ತಾ ಇದ್ದಾರೆ. ಇವತ್ತು ರಾತ್ರಿ ಆಗುವುದಿಲ್ಲ, ನಾಳೆ ತಮ್ಮ ತಲುಪಿಸ್ತೇನೆ, ತಲುಪಿಸಿ ಜವಾಬ್ದಾರಿ ಮಾಡ್ತೇನೆ. ಹ್ಞೂ.
ಸೊ ನಿನ್ನೆ ಏನು ಸರ್ಕಾರ ತೀರ್ಮಾನ ಮಾಡಿದಂತದ್ದು ನಮ್ಗೆ ಇನ್ನೂ ಬಂದು ತಲುಪಿಲ್ಲ. ಸರ್ಕಾರ ನಮ್ಮನ್ನ ಕರೆದ್ರೆ ನಾವು ಮಾತುಕತೆಗೆ ಹೋಗಿಲ್ಲ. ಯಾಕಂತೇಳಿ ಅಂದ್ರೆ ಸರ್ಕಾರ ಅಂತೇಳಿ ಸ್ಪಷ್ಟತೆ ಇಲ್ಲ. ಕಬ್ಬು ಬೆಳೆಗಾರ ಎಷ್ಟು ಸಂಕಷ್ಟದೊಳಗದಾರ, ಕಾರ್ಖಾನೆ ಅವ್ರ ರೈತರಿಗೆ ಏನ್ ಮೋಸ ಮಾಡ್ತಾರ ಅನ್ನೋಂಥದ್ದು ಅಲ್ಲಿ ಹೇಳೋರ ಇಲ್ಲ ಸರ್ಕಾರದಂತೇಳಿ. ಆಮೇಲೆ ಸರ್ಕಾರ ಶುಗರ್ ಫ್ಯಾಕ್ಟ್ರಿ ಲಾಬಿಗೆ ಮಣದೈತಿ. ಆ ಶುಗರ್ ಫ್ಯಾಕ್ಟ್ರಿ ಓನರ್ಸ್ ಏನದಾರಲ್ಲ, ಜಾರಕಿಹೊಳಿ ಅವ್ರು ಇರ್ಬೋದು, ಈ ಕಡೆ ಎಲ್ಲರೂ ಒಂದಾಗಿ ಮುಖ್ಯಮಂತ್ರಿನ ಒಂದು ಆ ಏನು ತಮ್ಮ ಕಪಿ ಮುಷ್ಟಿ ಒಳಗೆ ಇಟ್ಕೊಳ್ಳುವಂತ ಕೆಲಸ ಮಾಡಿದಾರ. ಅದಕ್ಕ ನಾವು ಅದನ್ನ ಇವತ್ತು ತಿರಸ್ಕಾರ ಮಾಡಿದೀವಿ. ನಾವು ಹೋರಾಟ ಮುಂದುವರಿಸ್ತೀವಿ. ಆಮೇಲೆ ಅಲ್ಲಿ ನಿನ್ನೆ ತಾವೆಲ್ಲ ನೋಡಿರ್ಬೇಕು, ಇವತ್ತು ವರದಿನೂ ಆಗೈತಿ. ಏನಂತೇಳಿ ಅಂದ್ರ ಸರ್ಕಾರ ಇದು ಏನು ಮುಖ್ಯಮಂತ್ರಿಗಳು ಬಹಳ ಗೊಂದಲಕಾರಿಕೆ ಗೊಂದಲಕಾರಿಕೆ ಹೇಳಿಕೆ ಕೊಟ್ಟಿದ್ದಾರೆ. ಏನ್ ಗೊಂದಲಮಯ ಐತೆ ಅಂತ ಹೇಳಿ ಅಂದ್ರ ಆ ಹನ್ನೊಂದುವರೆ ರಿಕವರಿಗೆ ನೀವು ಮೂವತ್ತೆರಡು ನೂರ ಐವತ್ತು ರೂಪಾಯಿ ನೀವು ಕೊಡ್ರಿ, ಐವತ್ತು ರೂಪಾಯಿ ನಾವು ಕೊಡ್ತೀವಿ ಅಂತ ಹೇಳಿ ಹೇಳ್ತೀವಿ. ಈ ರಿಕವರಿ ಅನ್ನುವಂಥದ್ದು ಮೋಸದ್ದು. ರಿಕವರಿ ಯಾರು ಚೆಕ್ ಮಾಡಕ್ ಹೋಗಂಗಿಲ್ಲ, ಏನು ಮಾಡಂಗಿಲ್ಲ. ಇಲ್ಲೆಲ್ಲ ರಿಕವರಿ ಹತ್ತು ತೋರಿಸ್ತಾರ, ಹತ್ತುವರಿ ತೋರಿಸ್ತಾರ. ಅದಕ್ಕೆ ನಾವು ರಿಕವರಿ ಎಂದು ಒಪ್ಪಿಲ್ಲ. ಆ ರಿಕವರಿನೂ ನಮಗ್ ಕನ್ಸರ್ನ್ ಬರಂಗಿಲ್ಲ. ನಾವು ಮೂವತ್ತೈದು ನೂರು ರೂಪಾಯಿ ನಮಗ ಸರ್ಕಾರ ಅಂತೂ ಕೊಡಿಸುವಂತ ಸಾಧ್ಯತೆ ಇಲ್ಲ. ಅದನ್ನ ನಾವೇನಂತಲ್ಲ ಹೋರಾಟದ ಮುಖಾಂತರ ಇಂದು ನಾವ್ ಏನ್ ಹೇಳಿ ಅದನ್ನ ದರ ಪಡ್ಕೊಂಡಿವಿ. ಇವತ್ತು ನೀವು ಮುಧೋಳದ ಹೋರಾಟದಿಂದ ನಾವು ಮೂವತ್ತೈದು ನೂರು ರೂಪಾಯಿ ಏನು ಸಿಗುವವರಿಗೆ ಯಾರ ರೈತರು ಕಬ್ಬು ಕೊಡಂಗಿಲ್ಲ, ಕಾರ್ಖಾನೆ ಪ್ರಾರಂಭ ಆಗಿಲ್ಲ. ಯೋಗ್ಯ ದರ ಮೂವತ್ತೈದು ನಿಗದಿ ಆಗ್ಬೇಕು. ಓಕೆ.
ಏ ನಿಂದ್ರಲಾದ್ರೆ ಮಾಡಂಗಿಲ್ಲ ನಾವು ಸಭೆ. ಅರೆ ಇವ್ರು ಕುಂದ್ರದು ಅವ್ರು ನಿಂದ್ರದು ಅಂತ ಹೇಳ್ತೀವಿ ಅಂದ್ರ ನಾವು ಜಗತ್ತಿಗೆ ಹೇಳ್ತೀವಿ, ಏ ರಾಯನ್ ಸರ್ಕಲ್ ಹೋರಾಟ ಮತ್ತೊಂದು ಮುಗ್ದೊಂದು. ಅರೆ ಶಿಸ್ತಿರ್ಲಿಲ್ಲ ಅಂದ್ರೆ ಯಾವ ಹೋರಾಟ ರೀ? ಕೂಡ್ದೆ ಇಲ್ಲಾಂದ್ರೆ ನಾವು ಮ್ಯಾಲ ಕೆಳಗೆ ಬಂದು ಕುಂದಿರ್ತೀವಿ. ಏ ಕೂಡ್ಬೇಕಲ್ಲಿ ಕೂಡ್ಸ್ರಪ್ಪ ಅವ್ರನ್ನ. ಏ ಕೂಡ್ರೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನ್ ದನಿನ ಬರೋದು ನಿಮ್ಗೆ ಏನಾಗೈತಿ? ಏನು ಚಿಂತೆ ಮಾಡಬೇಡ್ರಿ, ವೇದಿಕೆ ಐತಿ, ಊಟ ಆಕತಿ. ಇನ್ನ ಇಲ್ಲಿ ನಡೀತ ಬೇರೆ ಯಾವ ಸರ್ಕಾರ ಇರ್ಲಿ, ಆಡಳಿತ ಇರ್ಲಿ, ಇದು ಒಂದು ಎಲ್ಲರಲ್ಲಿ ವಿನಂತಿ ಏನಂತ ಅಂದ್ರ ಈ ವೇದಿಕೆಗೆ ಏ ಏನಪ್ಪ ಈಗ
ಮಾಡ್ತೀವ, ನಿರ್ಣಯ ಏನೈತಲ್ಲ, ನೀವೇನ್ ಹೇಳ್ತಿರಲ್ಲ ಅದನ್ನ ನಿರ್ಣಯ ಮಾಡ್ತೀವೋ. ಯಾರು ಈ ಶಿಸ್ತು ಬಂದಾಗ್ಬಾರ್ದು, ಯಾರು ನಡುವಲ್ಲಿ ಯಾಕೆ ನಿಂತು ಮಾತಾಡ್ದು ಮತ್ತೊಂದು ಸೈಡಿರಪ್ಪ ನೋಡಲಿ. ಪಾಪ
ಪಾಪ ಏನೈತಲ್ಲ, ಹಿಂದಿದ್ದವ್ರು ಎಲ್ಲರೂ ಪಾಪ ಆಸಕ್ತಿಯಿಂದ ಏನೂ ಮಾತಾಡಲ್ಲ. ನಿಮ್ದೇನಪ್ಪ, ಮುಂದಿದ್ದವ್ರು ದಯವಿಟ್ಟು ಕೂಡ್ರಿ. ಈಗ ಯಾರು ಏ ಒಂದು ಎರಡು ಎರಡು ವಿಷಯ ಬಸವ ನೋಡಲಿ, ಏ ಏ ಯಾವ ಏ ನೋಡಲಿ, ಕೇಳಲಿ, ಯಾರು ಕೂಗ್ ಬಿಡಂಗಿಲ್ಲ, ಕೂಗ್ ಬಿಡಂಗಿಲ್ಲ.
ಅಣ್ಣ ಈಗ ಕೇಳ್ರಿ, ಕಬ್ಬು ಬೆಳೆಗಾರರಿಗೆ ಈಗೇನಾರ ಮುಗ್ದತೇನ? ಮುಗ್ದಿಲ್ಲ. ಅವ್ರೇನ್ ಹೇಳಾಕತ್ತಾರ? ಜಿಲ್ಲೆ ಜವಾಬ್ದಾರಿಯನ್ನ ಅವರು ಅವ್ರಿಗೆ ಐತಿ. ಅಲ್ಲಿ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳು ಏನು ಹೇಳಿದ್ರತ್ತ, ಇವರಿಗೆ ರೈತರನ್ನೆಲ್ಲ ಕೇಳಿದ್ರತ್ತ, ರೈತರು ಅವ್ರಿಗೆ ಹೇಳಿದ್ರತ್ತ, ಇವ್ರಿಗೊಂದು ಹಿಂಗ ಹಿಂಗ ಮೆಸೇಜ್ ಬಂದತಿ. ಏ ಅಪ್ಪ ಕೇಳಪ್ಪ, ಇರ್ಲಿ, ಏನೇನು ಈಗ ಏನೋ ಯಾರೋ ಏನೋ ಏನ ಏ ಸುಮ್ಕೊಂಡ್ರಪ್ಪ, ಏ ಸುಮ್ಕೊಂಡ್ರ ಅಣ್ಣ. ಈಗ ಕೇಳ್ಯಾರ, ಈ ಮುಖ್ಯಮಂತ್ರಿ ಅವ್ರು ಏನೋ ಹಿಂಗ್ ಕೊಡ್ತೀವಿ ಅಂತ ಹೇಳ್ಯಾರ. ಒಂದು ಅವ್ರ ಸಲಹೆಗಳು ಕೊಟ್ಟಾರ. ಅದು ಸರ್ಕಾರದಲ್ಲಿ ಇರುವಂಥವ್ರು ಪಾತ್ರಗಳವು. ನಮ್ಮ ರೈತರ ಸಲಹೆಗಳನ್ನ ಅವ್ರ ಹೇಳ್ಯಾರ. ಅವರು ಏನೇನು ಕೇಳಿಸ್ಕೋಬೇಕು ಅಷ್ಟು ಕೇಳಿಸ್ಕೊಂಡಾರ, ಅವ್ರು ಏನೇನು ಹೇಳ್ಬೇಕು ಅಂತ ಹೇಳ್ಯಾರ. ಇನ್ನು ಅದಕ್ಕೆ ಪ್ರತಿ ಉತ್ತರ ನಾವೇನು ಹೇಳ್ಬೇಕು ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡ್ಬೇಕಲ್ಲ.
ಮತ್ತು ನೀವು ಗಡಬಡ ಏನು ಮಾಡೋ ಅವಶ್ಯಕತೆ ಇಲ್ಲ, ಇದೇನು ಹೊಸದೇನಲ್ಲ. ಆದ್ರೆ ಡಿ ಸಿ ಸಾಹೇಬರು ಇಲ್ಲಿ ವೇದಿಕೆಗೆ ಬಂದು ರೈತರ ಜೋಡಿ ಚರ್ಚೆ ಮಾಡೋದು ಹೇಳಾಕತ್ತಾರಲ್ಲ, ಇದು ಅವ್ರ ಜವಾಬ್ದಾರಿ. ಆ ಸ್ಥಾನಗಳಿಗೆ ನಾವು ಗೌರವ ಕೊಡ್ಬೇಕಂತ ಗೌರವ ಕೊಡೋಣ. ನಮ್ಮ ಪ್ಲಾನ್ ಏನೋ, ನಮ್ಮ ಗುರಿ ಏನೋ, ಅದು ನಮ್ಮ ತಿಕ್ ಐತ್ರಿ. ಇನ್ನ ಹೊರಗೆ ಹಾಕಿಲ್ಲ ನಾವು, ಹಾಕಿಯೋಣ ಇನ್ನೂ ಹಾಕಿಲ್ಲಲ್ಲ. ಆದ್ರೆ ಒಂದು ಅವ್ರು ಯಾರನ್ನೋ ರೈತರು ಕರ್ಕೊಂಡು ಅವ್ರ ಸಲಹೆ ಕೇಳ್ಯಾರ, ಅವ್ರ ಸಲಹೆ ಕೊಟ್ಟಾರ, ಅವ್ರ ಅಭಿಪ್ರಾಯ ಹೇಳ್ಬಿಟ್ಟಾರ. ಆ ಕಬ್ಬು ಬೆಳೆದವ್ರು ನಾವು ಇಲ್ಲಿದೀವಲ್ಲ, ಅದನ್ನ ಬೆಳೆಸ್ಯಾರ, ನಾವು ಇಲ್ಲಿದೀವಿ, ತೀರ್ಮಾನ ನಮ್ದು ಆಗ್ಬೇಕಲ್ಲ. ಇಲ್ಲಿ ಗಡಬಡ ಮಾಡೋ ಅವಶ್ಯಕತೆ ಇಲ್ಲ. ಈಗ ಮೊನ್ನೆ ಡಿ ಸಿ ಸಾಹೇಬ್ರೆ, ನಮ್ಮ ಎಸ್ ಪಿ ಸಾಹೇಬರು ಬಂದಾರ, ಆಮೇಲೆ ಕಂಕನೋಡಿಯವರು ಅದಾರ. ಅವರು ಸರ್ಕಾರದ ಸಲಹೆಗಳು ಹೇಳ್ಯಾರ. ಇದು ನಾವೊಂದು ಹತ್ತು ನಿಮಿಷ ಮುಖಂಡರು ಮಾತಾಡ್ತೀವಿ, ಮಾತಾಡ್ ಫೈನಲ್ ಮಾಡೋದು ಯಾಕ್ರಿ? ಈಗ ಒಂದು ಯಾವತ್ತು ಇಲ್ಲಿ ಕನ್ಫ್ಯೂಸ್ ಬೇಡ. ನಮ್ಮಲ್ಲಿ ಹೆಂಗಿರ್ತೈತೆ ಅಂದ್ರೆ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಾಗ ಹೋರಾಟ ಒಂದ್ ರೇಟ್ ಏನು ಘೋಷಣೆ ಆಕತ್ಲ, ಎಲ್ಲಾ ರೇಟು ಒಣ್ವೆ ಆಗಿರ್ತತಿ. ಇದು ಗೊತ್ತಿದ್ ಹೊಸದೇನಲ್ಲ ಇದು. ನೀವು ಹೇಳೋ ಹೊತ್ನ್ಯಾಗ ಇಲ್ಲಿ ಒಂದು ಐವತ್ತು ಕೊಟ್ಟ, ಅವ ಎರಡು ನೂರು ಕೊಟ್ಟ, ಅದೆಲ್ಲ ಆಡಿನ ವ್ಯಾಪಾರ ಮಾಡ್ದಂಗೆ ಇಲ್ಲಿ ವ್ಯವಹಾರ ಇಲ್ಲ. ಅದಕ್ಕಾಗಿ ಇದನ್ನ ಇವ್ರಿಗೆ ಹೇಳ ಹೇಳೋದಲ್ಲ, ಇವ್ರಿಗೆ ಹೇಳಿದ್ರು ನಾವು ಎರಡು ಮೀಟಿಂಗ್ ಆಗಿ ಅವ್ರು ನಮ್ಮ ಜೊತೆ ಮುಖ್ಯಮಂತ್ರಿಗೆ ಇದನ್ನ ಹೇಳ್ಬೇಕಾಕೈತಿ, ಅದನ್ನ ಚರ್ಚೆ ಮಾಡೋಣ. ಈಗೇನು ಕಾಲು ಮಿಂಚಿಲ್ಲ, ಈಗೇನು ಮುಗುಲು ಹಾಕ ಕಡ್ಸಿ ಕಡ್ಸ್ಕೊಂಡ್ ಬಿದ್ದಿಲ್ಲಲ್ಲ, ಆಗೈತೇನೋ? ಮತ್ ನೀವು ಗಡಬಡ ಮಾಡೋ ಅವಶ್ಯಕತೆ ಇಲ್ಲ. ಡಿ ಸಿ ಸಾಹೇಬ್ರೆ, ನಿಮ್ಮ ಸಲಹೆ ಈಗೇನ್ ಕೊಟ್ಟಾರ ಅವರು, ಸರ್ಕಾರ ಹಿಂಗೆ ಹೇಳೈತಿ, ಅದು ಪೂರ ಕ್ಲಿಯರಿಟಿ ಬರ್ಬೇಕಾದ್ರೆ ಯಾವಾಗ? ಇವತ್ತು ರಾತ್ರಿ ನಾಳೆಗೆ ಆ ಕ್ಲಿಯರಿಟಿನ ನಾವು ಕೊಡ್ತೀವಿ. ಹೌದಲ್ಲ ಸರ್? ಅರ್ಥ ಆತಲ್ಲ? ಈಗ ಅವ್ರು ಹೇಳಕ್ ಬಂದದ್ದು ಸರ್ಕಾರ ಹಂಗೆ ಕೇಳೈತಿ, ನಾವು ರೈತರು ಪ್ರಶ್ನೆ ಕೇಳಿದ್ರು, ರೈತರ ಸಲಹೆಗಳು ಅವರು ಕೇಳ್ಯಾರ, ಅವ್ರ ವಿಚಾರಗಳು ಹೇಳ್ಯಾರ ರೈತರು. ಅದ್ರ ಮ್ಯಾಗ ಡೈರೆಕ್ಷನ್ ರೈತ ಸರ್ಕಾರ ಹೇಳೈತಿ, ಇವರು ಅವ್ರನ್ನ ಕೇಳಿಸ್ಕೊಂಡು ನಮ್ಗೆ ಹೇಳಕ್ ಬಂದಾರ. ಇದ್ರ ಬಗ್ಗೆ ನಾವು ಈ ಕಮಿಟಿ ಮುಖಂಡರು ಕೂಡ ಚರ್ಚೆ ಮಾಡ್ಕೊಂಡ ಒಂದ್ ತೀರ್ಮಾನ ಕೊಡ್ತೀವಿ, ಹೌದಲ್ರಿ? ಈಗ ಒಂದೇನ್ ಕೆಲಸ ಅಂದ್ರ, ನಮ್ಮ ತಲೆ ಒಳಗೆ ಒಬ್ಬೊಬ್ರು ನಮ್ಮ ರೈತರ ತಲೆ ಹೆಂಗಿರ್ತೈತಿ, ಏ ಸರ್ಕಾರ ಯಾರನ್ನ ನಮ್ಮ ಡಿ ಸಿ ಸಾಹೇಬ್ರ ಕಳ್ಸೈತಿಲ್ಲ, ಇದು ಏನಾತ್ ರೇಟ್ ಅಂತ ಕೇಳುವಂತ ಪ್ರಶ್ನೆ ಇರಲ್ಲ.
ಹೌದಲ್ಲಪ್ಪ? ಹಿಂಗಾದಲ್ಲ, ಇದು ಚರ್ಚೆ ಇಲ್ಲ. ಏನ್ ಸಾಹೇಬ್ರ, ಈಗ ಒಂದ್ ಕೇಳ್ರಿ, ಅವರು ಸರ್ಕಾರ ಸಾಹೇಬ್ರ ಸಾಹೇಬ್ರ ಕೇಳ್ರಿ, ಇಲ್ಲಿ ಕನ್ಫ್ಯೂಸ್ ಆಕ ಜನ ಬಹಳ ಕಣ್ಣ ಕಣ್ಣಿಟ್ಟು ನೋಡ್ತಿರ್ತಾರಲ್ಲಿ. ಇಲ್ಲಿ ಕನ್ಫ್ಯೂಸ್ ಆಗೋ ಜನ ಇಲ್ಲಿ ಇಲ್ಲಿ ಈ ಸಮಸ್ಯೆ. ಯಾಕಂದ್ರ ಮನುಷ್ಯಾಗ ಈಗ ನೋಡ್ರಿ, ಈಗ ಎಸ್ ಪಿ ಸಾಹೇಬ್ರಾಗಲು ಡಿ ಸಿ ಸಾಹೇಬ್ರು ಬಹಳ ಹತ್ರ ಇರ್ತಾರ ನಮಗ. ಅದು ಬೇರೆ ವ್ಯವಹಾರ, ಅವ್ರ ಮನೆ ನಾವು ಊಟ ಮಾಡ್ತೀವಿ, ನಮ್ಮ ಮನೆಗೆ ಅವ್ರು, ಇದು ಬೇರೆ ವ್ಯವಹಾರ. ಈ ವ್ಯವಹಾರದಾಗ ಮಾತ್ರ ಒಂದು ಕೂದಲಿ ಸೂಕ್ಷ್ಮ ಆಗ್ಬೇಕಾಕತ್ತೆ, ಹೌದಲ್ಲ? ಅದಕ್ಕಾಗಿ ಈಗ ನೀವು ಹೇಳಿದ್ದಕ್ಕೆ ಆ ಒಳ್ಳೆ ವಿಚಾರ ಹೇಳಿದ್ರಿ, ಅದನ್ನ ತೀರ್ಮಾನ ಮಾಡ್ತೀವಿ ನಾವು. ಯಾಕ್ರಿ ಕಮಿಟಿ? ಹಾ, ಯಾಕ್ರಿ ಏನಪ್ಪ, ನಾವು ಕಮಿಟಿ ಚರ್ಚೆ ಮಾಡ್ಕೊಂಡು ಚರ್ಚೆ ಮಾಡ್ಕೊಂಡು ಅದಕ್ಕೆ ಹೆಂಗಪ್ಪ ನಾವು ಚರ್ಚೆ ಮಾಡ್ಕೊಂಡು ಅದಕ್ಕೆ ಹೇಳೋಣ.
ಇದು ದಯವಿಟ್ಟು ಈಗ ಈ ಟೈಮಿನೊಳಗ ಅದೇನು ಮೀಟಿಂಗ್ ಮುಗಿದ ನಂತರ ಸರ್ಕಾರದ ಒಂದು ಆದೇಶನ ನಮಗೆಲ್ಲ ಇಲ್ಲಿ ಕೊಡಕ್ ಬಂದಿದಾರ. ಆದೇಶ ಕಾಪಿ ಯಾವುದು ಮಾರ್ಗಸೂಚಿ, ಅಲ್ಲಿ ಏನೇನು ಪ್ರೊಸೀಡಿಂಗ್ ಆಗೈತಿ, ಏನೇನು ಚರ್ಚೆ ಆಗೈತಿ, ಅದು ಇನ್ನೂ ಯಾರಿಗೂ ಕ್ಲಿಯರ್ ಇಲ್ಲ. ಅದು ಕಾರ್ಖಾನೆಯವರು ಏನು ಜಿಲ್ಲಾವಾರ, ನಮ್ಮದು ಬಾಗಲಕೋಟೆ ಜಿಲ್ಲೆ, ಅದು ಅದು ಎಷ್ಟು ಮಟ್ಟಿಗೆ ನಮ್ಮ ಪ್ರತಿನಿಧಿಗಳು ಅಲ್ಲಿ ಭಾಗವಹಿಸಿದ್ರೆ ಗೊತ್ತಿಲ್ಲ, ನಾವ್ಯಾರೂ ಹೋಗಿಲ್ಲ. ಅದಕ್ಕೆ ಮಾರ್ಗಸೂಚಿ ನಾಳೆ ಸರ್ಕಾರದಿಂದ ಬರ್ತೈತಿ, ರಾತ್ರಿ ರೆಡಿ ಆಕತ್ತ. ಆ ಮಾರ್ಗಸೂಚಿ ಓದ್ಕೊಂಡ ನಂತರ ನಮ್ಮ ನಮ್ಗೆ ಬಂದು ಮುಟ್ತೈತಲ್ಲ, ಅವಾಗ ಏನೇನೈತಿ ಮಾರ್ಗಸೂಚಿ ಒಳಗೆ ನೋಡೋನು. ನೋಡಿ, ಯಾವುದೂ ಗಡ್ಬಡಿಲ್ಲ. ಆಗ ಹೇಳಿದ್ರಲ್ಲ, ಗಡ್ಬಡಿ ಮಾಡುವಂಥದ್ದೇನಿಲ್ಲ. ಸರ್ಕಾರ ಏನು ಪ್ರಯತ್ನ ಮಾಡೈತಿ, ಆ ಪ್ರಯತ್ನ ಮಾರ್ಗಸೂಚಿ ಒಳಗೆ ನಮ್ಗೆ ಸ್ಪಷ್ಟ ಆದ ನಂತರ ನಾವು ತೀರ್ಮಾನ ಮಾಡುವಂಥದ್ದನ್ನ ನಾಳೆ ಮಾಡ್ಬೇಕಾಗತ್ತೆ. ಅದಕ್ಕೆ ಈ ಹೋರಾಟ ಏನೈತಲ್ಲ ಇವತ್ತ ಮುಗಿಯಂಗಿಲ್ಲ. ಈಗೇನೈತಿ, ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಅವ್ರ ಜೊತೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಏನು ಬಂದಿದಾರಲ್ಲ, ಅವ್ರ ಜೊತೆ ಫುಡ್ ಡಿ ಡಿ ಅವರು ಅದಾರ. ಅದನ್ನ ಏನೈತಿ ನಮ್ಮ ಇನ್ನೂ ಏನು ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಅವರಿಗೇನು ಮೂವತ್ತ್ಮೂರು ನೂರು ಅಂತೇಳಿ ಹೇಳಿದಾರಲ್ಲ, ಅದ್ರ ಬಗ್ಗೆ ಇನ್ನು ನಮ್ದು ಏನೈತೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಇವತ್ತು ಮಾಡಿ ಇದೇನು ಫಸ್ಟ್ ಏನಪ್ಪ ಇದೇನು ನಾವು ಇವತ್ತು ಮಾಡಿ ಮತ್ತೆ ಮುಂದಿನ ವರ್ಷ ಇಲ್ಲಿ ಬರಂಗಿಲ್ಲ ಅನ್ನಂಗಿಲ್ಲ. ಇಲ್ಲಿ ನಮಗೆ ಒಂದೇ ವಿಷಯ ಇಲ್ಲ. ಏನೇನದಾವು ನಾವು ಪ್ರಾರಂಭ ಮಾಡಿದ್ದು ಕಬ್ಬು ಕಟಾವು ಏನ್ ಮಾಡಿ ಟ್ರ್ಯಾಕ್ಟರ್ ಮಾಲೀಕರಿಗೆ ನೂರ ಹದಿನಾಲ್ಕು ರೂಪಾಯಿದ್ದು ಅದ್ರ ಬಗ್ಗೆ ಸ್ಪಷ್ಟೀಕರಣ ಬೇಕಾಗತ್ತೆ. ಈಗ ನಾವು ಎದ್ದು ಹೊದಿವತ್ತೇಳಿ ಅಂದ್ರೆ ಕಾರ್ಖಾನೆ ಪ್ರಾರಂಭ ಆದ ನಂತರ ಪ್ರಶ್ನೆ ಯಾರು ಮಾಡ್ತೀರಿ? ಪ್ರತಿಯೊಬ್ಬರು ಪ್ರಶ್ನೆ ಮಾಡ್ತೀರಿ. ನೀವು ಇಸು ಕೊಟ್ಟ ಕಾರ್ಖಾನೆ ಪ್ರಾರಂಭ ಮಾಡ್ಬೇಕು ಮಾಡ್ತಂತೇಳಿ ಹೇಳಿದ್ರಲ್ಲ, ಮಾಡಿಸ್ತೀವಿ ಅಂತೇಳಿ ನೂರ ಎಪ್ಪತ್ತೈದು ಇನ್ನೂ ಕ್ಲಿಯರ್ ಇಲ್ಲ. ಅದ್ರ ಬಗ್ಗೆ ಚಾಟ್ ಬರಲಿ. ಎಲ್ಲ ನಮಗೇನೈತಲ್ಲ, ಪ್ರತಿಯೊಬ್ಬ ಒಬ್ಬ ಕಬ್ಬು ಬೆಳೆಗಾರಿಗೆ ಹಿಂದಿನ ಬಾಕಿ ತಲುಪಲಿಲ್ಲಪ್ಪ ಅಂತ ಹೇಳ್ತೇವೆ ಅಂದ್ರೆ ಒಬ್ಬ ಕಬ್ಬು ಬೆಳೆಗಾರ ಇದ್ರು ಸಹಿತ ಈ ವೇದಿಕೆ ಆ ಕಾರ್ಖಾನೆಗಳಿಗೆ ಪ್ರಾರಂಭ ಮಾಡಕ್ ಬಿಡಂಗಿಲ್ಲ. ಅವೇನು ಹಿಂದಿನ ಬಾಕಿಗಳು ಯಾವ್ಯಾವ ಕಾರ್ಖಾನೆಗಳು ಏನು ಬಂದು ಮಾತು ಕೊಟ್ಟು ಹೋಗಿದಾರ ಅವರು ನಾಳಿನ ನಾಳೆ ಮೊದಲ ನಮಗ್ ಕೊಡೋದು ಬೇಡ.
ನಿನ್ನಿದು ನೀವು ನೋಡಿರ್ಬೋದು. ಈಗ ನಿರಾಣಿ ಅವರು ಎಲ್ಲಿಯೋ ಮಾಧ್ಯಮದೊಳಗೆ ಹೇಳಿದಾರ, ನಾವು ಅದನ್ನ ಒಪ್ಕೊಂಡಿಲ್ಲ ಅಂತ ಹೇಳ್ಯಾರ. ಇದನ್ನ ಈ ತರ ಹೇಳ್ಬೇಕು ಅವ್ರು. ಕಾರ್ಖಾನೆಯವರು ನಿರಾಣಿ ಅವ್ರು ಒಪ್ಕೊಂಡಿಲ್ಲ, ಮುಗೀತಿ, ಒಪ್ಕೊಳ್ಳಿಲ್ಲ ಅಂದ್ರೆ ಬಿಡ್ರಿ, ಕಾರ್ಖಾನೆ ಬಂದ್ ಇಟ್ಕೋತಾರೆ ಏನೋ ರೈತರು ಕೇಳ್ತಾರ. ಅದಕ್ಕ ಯೋಗ್ಯ ದರ ಬೇಕಾದಂತದ್ದು ಕಬ್ಬು ಬೆಳೆಗಾರಿಕೆ. ಸಿದ್ದರಾಮಯ್ಯ ಅವರು ಯೋಗ್ಯ ದರ ಕೊಡ್ಸಕ್ ಆಗಿಲ್ಲ. ಇದಕ್ಕೆ ಸ್ಪಷ್ಟೀಕರಣ ಏನಂತ ಹೇಳಿ ಅಂದ್ರ ಅದೇನ್ ಮಾರ್ಗಸೂಚಿ ಬರ್ತೈತಿ ಇವತ್ತು. ಸರ್ಕಾರದ ಮಾರ್ಗಸೂಚಿಯನ್ನ ನಾವು ಕಾಯಕತ್ತಿದೀವಿ. ಏನ್ ಕಾಯುವಂತದ್ದು ಅದ್ರೊಳಗೆ ಏನಿಲ್ಲ, ಈಗ ಗೊತ್ತಾಗ್ಬಿಟ್ಟೈತಿ, ಅದ್ರಲ್ಲಿ ಏನು ಹುರುಳಿಲ್ಲ. ಆದ್ರ ಈ ಹೋರಾಟ ಏನೈತಲ್ಲ, ಹೋರಾಟದ ಮುಖಾಂತರ ಏನೈತಿ ಮೂವತ್ತೈದ್ನೂರು ರೂಪಾಯಿ ಈ ಸಾಲಿಂದು. ಇಲ್ಲಿ ಇನ್ನೂ ಬಹಳಷ್ಟು ಗೊಂದಲದಾವ್, ಸರ್ಕಾರಕ್ಕೆ ಅದೇನು ಗೊತ್ತಿಲ್ಲ. ನಮ್ಗೆ ಇವರೆಲ್ಲ ಹಿಂದಿನ ಬಾಕಿ ಇಟ್ಕೊಂಡಾರ, ಇಪ್ಪತ್ನಾಲ್ಕು ಇಪ್ಪತ್ತೈದು ಇರ್ಬೋದು, ಆ, ಇಪ್ಪತ್ತೊಂದು ಇಪ್ಪತ್ತೆರಡು ಇರ್ಬೋದು, ಹದಿನೆಂಟು ಹತ್ತೊಂಬತ್ತು ಇರ್ಬೋದು. ಆ ಹಿಂದಿಂದ ಏನ್ ಬಾಕಿ ಐತಲ್ಲ ರೈತರಿಗೆ ಕೊಟ್ಟು ಆಮೇಲೆ ಹೋದ ವರ್ಷ ಏನೈತಲ್ಲ, ಇಲ್ಲೊಂದು ಪದ್ಧತಿ ಐತಿ. ಯಾವುದೇ ಹಂಗಾಮ್ ಹೊಸ ಪ್ರಾರಂಭ ಆಗ್ಬೇಕಂದ್ರ ಹಿಂದಿನ ಹಂಗಾಮಿನೊಳಗೆ ಏನ್ ಕಬ್ಬು ನುಡ್ಸಿರ್ತಾರ ಅದ್ರದ್ದು ಎರಡನೇ ಬಿಲ್ ಅಂತ ಹೇಳ್ಕೊಡ್ಬೇಕಾಗತ್ತೆ. ಯಾಕಂದ್ರ ಮೊದಲನೇ ಬಿಲ್ ಪ್ರಾರಂಭ ಆಗುವ ಕೊಟ್ಟಿರ್ತಾರ, ಅದು ಇಪ್ಪತ್ನಾಲ್ಕು ಇಪ್ಪತ್ತೈದರೊಳಗೆ ಮೂರ್ ಸಾವಿರ ಕೊಟ್ಟಿದಾರ. ಅದ್ರ ಮೇಲೆ ಎರಡನೇ ಬಿಲ್ ನಮ್ ಡಿಮ್ಯಾಂಡ್ ಐತಿ. ಆ ಎರಡನೇ ಬಿಲ್ ಮಾತುಕತೆ ಮಾಡಿ ಅದ್ ಏನಕತಿ ಬಗೆಹರಿದಿಂದ ಹೊಸ ಬಿಲ್ ಮಾತಾಡಿ ಕಾರ್ಖಾನೆ ಪ್ರಾರಂಭ ಮಾಡಾಕ ರೈತರ ಅನುಮತಿ ಕೊಡ್ತಾರ. ರೈತರು ಇನ್ನೂ ಯಾರು ಅನುಮತಿ ಆ ಫ್ಯಾಕ್ಟ್ರಿಗಳಿಗೆ ಕಬ್ಬು ನುರ್ಸಾಕ್ ಕೊಟ್ಟಿಲ್ಲ, ಕಾರ್ಖಾನೆ ಪ್ರಾರಂಭ ಆಗಂಗಿಲ್ಲ. ಇವತ್ತೇನೈತಲ್ಲ ಹೋರಾಟ, ನಿನ್ನೆ ವೇದಿಕೆ ಹಾಕಿದ್ವಿ ನಾವು. ಇವತ್ತು ಹೋರಾಟ ಉಗ್ರವರು ಉಗ್ರ ಸ್ವರೂಪ ತಾಳ್ತತಿ. ಅದೇನಾಕತಿ ಗೊತ್ತಿಲ್ಲ. ಅದನ್ನ ಸರ್ಕಾರ ಎಲ್ಲೂ ಬೆಳಗಾವಿ ಜಿಲ್ಲಾದಾಗ ಹೋರಾಟ ಮುಗ್ದಿಲ್ಲ, ಬಾಗಲಕೋಟೆ ಜಿಲ್ಲೆದೊಳಗ ನಿನ್ನೆ ಹೋರಾಟ ಪ್ರಾರಂಭ ಆಗೈತಿ. ಎಲ್ಲಾ ಕಡೆ ಹೈವೇಗಳು ಬಂದಾಗಿ ನಾವು ಎಚ್ಚರಿಕೆ ಕೊಟ್ಟಿವು. ಇನ್ನೇನಪ್ಪ ಸರ್ಕಾರ ಮಾಡ್ಬೇಕಾದಂತದ್ದು ಕಾರ್ಖಾನೆಗಳಿಗೆ ಒಂದು ಎಚ್ಚರಿಕೆ ಕೊಡುವಂತದ್ದು. ಏನಾರು ರೈತರು ರೊಚ್ಚ ಗೆದ್ದ ಕಾರ್ಖಾನೆಯವ್ರ ಕಡೆ ಹೋಗಿ ಬಿಲ್ ಕೇಳುವಂತ್ನಾಗ ಏನಾರ ಘಟನೆಗಳು, ಅನುಚಿತ ಘಟನೆಗಳು, ಏನಾರ ಅಹಿತಕರ ಘಟನೆಗಳು ಅದು ಅಂತ ಹೇಳಿ ಅಂದ್ರ ಅದಕ್ಕ ನೀವ ಹೊಣೆಗಾರ ಅಂತ ಹೇಳಿ ಕಾರ್ ಈಗ ಸರ್ಕಾರ ಕಾರ್ಖಾನೆ ಅವರಿಗೆ ತಾಕೀತ್ ಮಾಡಿದ್ರ ಸಾಕ, ನಾವು ಹೆಂಗ್ ಬಿಲ್ ಅವ್ರ ಕಡೆಯಿಂದನ ಮಾತುಕತೆ ಮಾಡೇ ತಗೋತೀವಿ ನಾವು. ಅವರು ಕಬ್ ತಗೊಂಡಾರ, ನಾವು ಕಬ್ ಕೊಟ್ಟಿವಿ, ವ್ಯವಹಾರ ನಮ್ಮ ಮಧ್ಯೆ ಐತೆ ಅದು. ಅವ್ರು ಅವ್ರಿಗೂ ಮತ್ತೆ ನಮ್ಗ ವ್ಯವಹಾರ ಆಗೈತಿ. ಅದ್ರ ಬದಲ ಸಿದ್ದರಾಮಯ್ಯ ಅವ್ರಿಗೆ ಅವ್ರಿಗೆ ಧನ್ಯವಾದ ಹೇಳ್ತೀವಿ. ಸಾಕ್ ನಿಮ್ ನಿಮ್ಮನ್ನ ನಾವು ಯಾವಾಗ ಪ್ರಶ್ನೆ ಮಾಡ್ತೀವಿ ಗೊತ್ತೈತೇನ? ನಿಮ್ಮಂತೇಳಿ ನೈತಿಕತೆ ಇದ್ರ, ನಿಮ್ಗೆ ಉತ್ತರ ಕರ್ನಾಟಕದ ಕಬ್ಬು ಬೆಳೆಗಾರರ ಬಗ್ಗೆ ಕಳಕಳಿ ಇದ್ರ ಐವತ್ತು ರೂಪಾಯಿ ಅದೇನ್ರಿ ಅದು ನಮ್ಗ ಭಿಕ್ಷಾ ಕೊಡ್ತೀರಿ? ಭಿಕ್ಷಾ ಕೊಡ್ತೀರಿ ನೀವು ಐವತ್ತು ರೂಪಾಯಿ? ಐದು ನೂರು ರೂಪಾಯಿ ನೀವು ಸರ್ಕಾರದಿಂದ ಐದ್ನೂರು ರೂಪಾಯಿ ಕೊಡ್ಬೇಕಾಕತಿ. ಅದನ್ನ ಈಗಲ್ಲ, ನೀವೇನು ಸುವರ್ಣಸೌಧ ಬರ್ತಿರಲ್ಲ ಡಿಸೆಂಬರ್ದಾಗ ಅಧಿವೇಶನ, ಐದ್ನೂರು ರೂಪಾಯಿ ಕಬ್ಬು ಬೆಳೆಗಾರರಿಗೆ ನೀವು ಘೋಷಣೆ ಮಾಡಿ ಬಂದದ್ದ ಬಂದ್ರ ಸರಿ, ಇಲ್ಲ ಅಂತೇಳಿ ತಿಳಿ ಅಂದ್ರ ಅಲ್ಲಿ ಸುವರ್ಣಸೌಧ ಅಧಿವೇಶನ ಹೆಂಗ್ ನೋಡ್ ನಡೆಸ್ತೀರಿ ನೋಡ್ತೀವಿ ನಾವು.
ಬಿಡಂಗಿಲ್ಲ. ಕಬ್ಬು ಬೆಳೆಗಾರ ಇವತ್ತ ನೀವು ಕೊಟ್ಟಡ್ ತಗೊಂಡ್ ಕಬ್ಬು ಬೆಳೆಯಕ್ ಸಾಧ್ಯ ಇಲ್ಲ. ಅದಕ್ಕ ನೀವು ಐದ್ನೂರು ರೂಪಾಯಿ ಕೊಡ್ಬೇಕು, ಕಾರ್ಖಾನೆ ಅವ್ರು ಮೂರ್ ಸಾವಿರದ ಐದ್ನೂರು ರೂಪಾಯಿ ಹೆಂಗ್ ಕೊಡ್ಬೇಕು ಅನ್ನೋದು ಹೇಳ್ತೀವಿ ನಾವು. ಕಬ್ಬು ತಗೊಂಡ್ ಏನೇನ್ ಮಾಡ್ಕೊಂಡಿರಿ ಅನ್ನುವಂಥದ್ದು ನಿಮ್ ಕಡೆ ಐತಿ. ಅದಕ್ಕ ನೀವೇನಾರ ಹುಡುಗಾಟಿಕೆ ಮಾಡಿದ್ದ ಆತ ಹೇಳಿ ಅಂದ್ರ ಯಾರ ರೈತರು ಕಬ್ಬು ಕಡಿಯಂಗಿಲ್ಲ, ನಿಮ್ಗ್ ಕಬ್ಬು ಕೊಡಂಗಿಲ್ಲ. ಅದ್ ನೀವು ಸುಮ್ಮ ಕೂತ್ರಿ ಅಂತ ಹೇಳಿ ಅಂದ್ರ ನಿಮ್ಮನ್ನ ಬಿಡಂಗಿಲ್ಲ, ಕಾರ್ಖಾನೆ ಚಾಲು ಮಾಡಿಸ್ತೀವಿ, ಬಿಲ್ಲನ್ನು ತಗೋತೀವಿ ಅನ್ನುವಂಥದ್ದನ್ನ ಈ ಮಾಧ್ಯಮದ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ.
ಸತತ ಏಳು ದಿನಕ್ಕೂ ಅಧಿಕವಾಗಿ ಕಬ್ಬಿನ ಹೋರಾಟ ತೀವ್ರ ಸ್ವರೂಪ ಪಡೆದು ಇವತ್ತು ಸಿಎಂ ನೇತೃತ್ವದಲ್ಲಿ ಒಂದು ದರವನ್ನ ನಿಗದಿ ಮಾಡಿದ್ದಾರೆ. ಆ ದರ ನಿಗದಿ ಮಾಡಿರ್ತಕ್ಕಂಥದ್ದು ರೈತರು ಒಪ್ತಾ ಇಲ್ಲ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ. ಜೊತೆಗೆ ಏನಂತಂದ್ರೆ ಲಕ್ಷಾಂತರ ಜನ ಏನ್ ಗುರ್ಲಾಪುರ ಬ್ಲಾಕ್ ಅಲ್ಲಿ ಸೇರ್ಕೊಂಡಿದ್ರು, ಅವರು ಎಲ್ಲೋ ಒಂದ್ ಕಡೆ ಈ ದರನ್ನ ಕೆಲವೊಂದಿಷ್ಟು ರೈತರು ಒಪ್ಕೊಂಡಿದ್ದಾರೆ, ಇನ್ನು ಕೆಲವೊಂದಿಷ್ಟು ರೈತರು ಒಪ್ಕೊಂಡಿಲ್ಲ. ಆದ್ರೆ ಮುಖ್ಯವಾಗಿ ನಾವೇನಂತಂದ್ರೆ ಹೋರಾಟದ ವೇದಿಕೆ ಅಂತಾನೆ ಒಂದ್ ಉತ್ತರ ಕರ್ನಾಟಕದಲ್ಲಿ ಹೆಸರು ಮಾಡಿರ್ತಕ್ಕಂಥದ್ದು ಮುಧೋಳ್ ರೈತರು. ಮುಧೋಳ್ ರೈತರು ಅಂತಂದ್ರೆ ಮುಧೋಳದಲ್ಲಿ ಜಾಸ್ತಿ ಏನಂತಂದ್ರೆ ರಮೇಶ್ ಗಡದನ್ ಅವ್ರ ಹೆಸರು ಕೇಳಿ ಬರುತ್ತೆ ಕಬ್ಬಿನ ಹೋರಾಟದ ಹೆಸರುಗಳಲ್ಲಿ. ಆ ರೀತಿ ಶಿರೋಳ್ ರೈತರು ರಮೇಶ್ ಗಡದನ್ ಅವರ ಮಾರ್ಗದರ್ಶನದಲ್ಲಿ ಏನು ಈ ಕಬ್ಬಿನ ದರದ ಸಲುವಾಗಿ ಅನೇಕ ವರ್ಷಗಳಿಂದ ಏನು ಹೋರಾಟ ಮಾಡ್ತಾ ಇದ್ದಾರೆ. ಆ ಮುಖ್ಯವಾಗಿ ಏನಂತಂದ್ರೆ ನಾವಿವತ್ತು ಶಿರೋಳ್ ಗ್ರಾಮದ ರೈತರು, ರೈತ ಮುಖಂಡರು, ಹೋರಾಟದ ಮುಂಚೂಣಿ ಪಡೆತಕ್ಕಂತ ಈರಪ್ಪ ಹಂಚನಾಳ್ ಅವ್ರ ಜೊತೆಗಿದ್ದೀವಿ. ಈ ಒಂದು ಸರ್ಕಾರ ನಿಗದಿ ಮಾಡಿರ್ತಕ್ಕಂತ ಬೆಲೆ ಏನಿದೆಯಲ್ಲ, ಇದಕ್ಕೆ ಇವ್ರ ಅಭಿಪ್ರಾಯ ಏನಿದೆ ಮತ್ ಈ ಮುಧೋಳದಲ್ಲಿ ಇರ್ತಕ್ಕಂತ ಹೋರಾಟದ ವೇದಿಕೆಯ ಮಾತುಗಳೇನು, ಏನ್ ಇವ್ರ ಬೇಡಿಕೆ, ಇದಕ್ಕೆ ತೃಪ್ತಿ ಇದೆಯಾ ಇಲ್ವಾ ಅಂತ ಸ್ವತಃ ಈರಪ್ಪಣ್ಣ ಅವರ ಜೊತೆಗೆ ಮಾತಾಡೋಣ ಬನ್ನಿ. ಸರ್, ಇದಕ್ಕೆ ಏನು ಹೇಳ್ತೀರಾ ನೀವು?
ಇವತ್ತು ಮುಧೋಳ ಕಬ್ಬು ಬೆಳೆಗಾರ ಹೋರಾಟ ಇತಿಹಾಸದ ಐತಿ. ಒಂದು ಕನಿಷ್ಠ ಏನಿಲ್ಲ ಅಂದ್ರೆ ಹದಿನೈದು ವರ್ಷ ಆತು ಕಬ್ಬು ಬೆಳೆಗಾರ ಹೋರಾಟ ಮಾಡ್ಕೊತ ಬಂದು ಇವತ್ತು ಇಡೀ ಬಾಯಿ ಉತ್ತರ ಕರ್ನಾಟಕದೊಳಗೆ ಎಲ್ಲಾರನ್ನೂ ಕಣ್ಣು ತರಿಸಿ ಕಬ್ಬು ಬೆಳೆಗಾರನ ಕಣ್ಣು ತರಿಸಕಂತ ಹೋರಾಟ ಯಾವ್ದಂದ್ರ ಏಕೈಕ ಹೋರಾಟ ಮುಧೋಳ್ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಅಂತ ಹೋರಾಟ. ಇವತ್ತು ನಿರಂತರ ಹತ್ತು ಹನ್ನೆರಡು ದಿವಸ ಆತು ಹೋರಾಟ ಮಾಡ್ಕೊತ ಬಂದಿರತಕ್ಕಂತ ಹೋರಾಟಕ್ಕ ಬೀದಿಗೆ ಬಂದಿರತಕ್ಕಂತ ಕಬ್ಬು ಬೆಳೆಗಾರ ನೋಡಿ ಸರ್ಕಾರ ಅದನ್ನ ಬೆಂಡ ಹಾಕ್ಯರಿಂದ ಇವತ್ತು ಮುಖ್ಯಮಂತ್ರಿನ ಮಧ್ಯಸ್ಥಿಕೆ ವಹಿಸಿದಾರ. ಅದಕ್ಕೆ ಕಾರ್ಖಾನೆ ಮಾಲೀಕರು ಮೀಟಿಂಗ್ ಏರ್ಪಾಟ್ ಮಾಡಿದ್ರು. ಆ ಕಾರ್ಖಾನೆ ಮಾಲೀಕರು ಕೂಡ ಏನೇನೋ ಮೀಟಿಂಗ್ ಮಾಡಿದ್ದ ಸಂದರ್ಭ ನೋಡಿದ್ರೆ ಇವತ್ ಮೂರ್ ಸಾವಿರದ ಐದ್ನೂರ ಐವತ್ ರೂಪಾಯಿ ಐದ್ನೂರು ರೂಪಾಯಿ ನಾವು ಕನಿಷ್ಠ ಬೆಲೆ ಕೇಳಿದ್ದೆವು, ಇವತ್ ಮೂರ್ ನೂರ್ ಕೊಡ್ತೇವೆ ಅಂತಕ್ಕಂಥದ್ದೊಂದು ಹಾರಕಿ ಸುದ್ದಿ ಹೇಳಕ್ತಾರ. ಆದ್ರೂ ಆ ರೇಟಿಗೆ ನಾವು ಒಪ್ಪಂಗಿಲ್ಲ. ಅದಕ್ಕೆ ನಾವು ಆ ರೇಟಿಗೆ ಒಪ್ಪಿಲ್ಲ. ಕನಿಷ್ಠ ಬೆಲೆ ಕೇಳಿರ್ತಕ್ಕಂಥ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೆಲೆ ಬೇಕು ಅಂತಕ್ಕಂಥ ಹೋರಾಟ ಇದು ಮುಂದುವರಿತೈತಿ. ನಾಳೆ ಅವ್ರು ಏನು ಸಂದೇಶ ತಗೊಂಡ್ ಬರ್ತಾರ ನೋಡೋಣ. ಏನ್ ಮಂತ್ರಿ ಬರ್ತಾರೋ ಡಿ ಸಿ ಬರ್ತಾರೋ ಬರ್ತಾರೋ ಅವ್ರು ಏನೇನ್ ಮಾತಾಡ್ತಾರ ನೋಡ್ಕೊಂಡ್ ಕೇರಿಂದ ಮುಂದೆ ಹೋರಾಟದ ರೂಪುರೇಷೆಯನ್ನ ನಾವು ರೂಪಿಸ್ತೇವೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಸರ್ಕಾರ ಕೇಳಕ್ ಇಷ್ಟಪಡ್ತೇವೆ.
ಸರ್, ಇವತ್ತು ಸಿಎಂ ಅವರು ಏನು ಮೂರ್ ಸಾವಿರದ ಮುನ್ನೂರು ರೂಪಾಯಿ ಘೋಷಣೆ ಮಾಡಿದ ನಂತರ ಈಗ ರೈತರು, ಈಗ ಬೆಳಗಾವ್ ರೈತರು ಹಿಂದಕ್ಕೆ ತಗೊಂಡ್ರ ಸರ್ ಹೋರಾಟ? ಆಮೇಲೆ ಮುಧೋಳ್ ರೈತರು ಏನ್ ಮಾಡ್ತಾ ಇದ್ರ ಸರ್? ಈಗ ಮತ್ತೆ ನೀವು ಹೋರಾಟನ ಪ್ರಾರಂಭ ಮಾಡ್ಕೊಂಡಿದ್ದೀರಾ ಅಥವಾ ಮುಂದುವರಿಯುತ್ತಾ ನಾಳೆ? ಇದ್ರ ಬಗ್ಗೆ ಕ್ಲಾರಿಟಿ ಕೊಡೋದಾದ್ರೆ ಸರ್.
ಇವತ್ತು ಮೂರ್ ಸಾವಿರದ ಮೂರ್ನೂರು ರೂಪಾಯಿ ತಗೊಂಡು ಕಬ್ಬು ಬೆಳ್ಯಾಕ ಆಗಂಗಿಲ್ಲ. ಯಾರು ಬೆಳಗಾವದವರು ಹಿಂದಕ್ಕೆ ತಕೊಳಂಗಿಲ್ಲ, ಬಾಗಲಕೋಟೆ ಅವರು ಹಿಂದಕ್ಕೆ ತಕೊಳಂಗಿಲ್ಲ, ಬಿಜಾಪುರದವ್ರು ಹಿಂದಕ್ಕೆ ತಕೊಳಂಗಿಲ್ಲ. ಇದು ಹಾರ್ಕಿ ಸುದ್ದಿ ಐತಿ. ಈ ಸುದ್ದಿಗೆ ನಾವ್ ಯಾರು ಒಪ್ಪಂಗಿಲ್ಲ. ಅದಕ್ಕೆ ದಯವಿಟ್ಟು ಸರ್ಕಾರ ಬಂದ್ ಕೆರೆ ನಮ್ಮ ಮನವೊಲಿಸುವಂತ ಕೆಲಸ ಮಾಡ್ಬೇಕು. ಕಾರ್ಖಾನೆ ಅವ್ರ ಮನವೊಲಿಸ್ಬೇಕು ಮೊದಲ. ಇವತ್ತು ಸರ್ಕಾರಕ್ಕೆ ಆಗದೆ ಹೋದ್ರೆ ನಾವು ಕಾರ್ಖಾನೆ ಅವ್ರ ಕಡೆಯಿಂದ ನಾವು ವಸೂಲಿ ಮಾಡಕ್ ರೆಡಿ ಇದೀವಿ ಹೋರಾಟ ಮುಖಾಂತರ ಅಂತ ಹೇಳ್ಕೊಂಡು ಸರ್ಕಾರಕ್ಕೆ ಇಷ್ಟ ಎಚ್ಚರಿಕೆ ಕೊಡ್ತೇವೆ ನಾವು.
ಸರ್, ಮುಖ್ಯವಾಗಿ ಏನಂತಾರೆ, ಮೂರ್ ಸಾವಿರದ ಐದ್ನೂರು ಕಬ್ಬಿನ ಬೆಲೆ ಜೊತೆಗೆ ಒಂದಿಷ್ಟು ಹಳೆ ಬಾಕಿಗಳನ್ನು ಕೊಡಬೇಕು ಅಂತಂದು ನೀವು ಬೇಡಿಕೆ ಇಟ್ಟಿದ್ದೀರಾ, ಅದ್ರ ಬಗ್ಗೆ ಹೇಳೋದಾದ್ರೆ?
ಹಳೆ ಬೇಡಿಕೆಯಾಗಿ ಈಗಾಗಲೇ ವಸೂಲಿ ಆಗಿದಾವು. ಹೋದ ಸಲದ ಕಂತಿನ ಹಣ, ಎರಡನೇ ಕಂತಿನ ಹಣ ನಾವು ಬೇಡಿಕೆ ಇಟ್ಟಿದ್ದೆವು. ಅದ್ರ ಕೂಡ ಅವ್ರ ಕೂಡ ಏನ ಚರ್ಚೆ ಮಾಡಿಲ್ಲ. ಆದ್ರೂ ಸರ್ಕಾರದೊಳಗುನು ಅದನ್ನ ಮಾತಾಡಿಲ್ಲ, ಅವ್ರು ಯಾವ ಬಿಲ್ಲನ್ನು ಮಾತಾಡಿಲ್ಲ. ಒನ್ಲಿ ಅವನ್ನೆಲ್ಲ ಹಿಂದಿನ ಎರಡನೇ ಕಂತಿನ ಹಣ ಮುಣಗಿಸ್ಕರಿಂದ ಇವತ್ತು ಮೂರ್ ಸಾವಿರದ ಎರಡ್ ನೂರ್ ರೂಪಾಯಿ ಕೊಡ್ತೇವೆ, ಕಾರ್ಖಾನೆ ಅವ್ರ ಎರಡ್ ನೂರ ಐವತ್ತು ಕೊಡ್ತೇವೆ ಅಂತ ಹೇಳ್ಯಾರ. ಸರ್ಕಾರ ಐವತ್ತು ರೂಪಾಯಿ ಹಾಕಿ ಕೊಡ್ತದೆ ಅಂತ ಹೇಳ್ಯಾರು. ಅದಕ್ಕೆ ನಾವು ಯಾರು ಒಪ್ಪಿಗೆ ಇಲ್ಲ, ಅದನ್ನ ಒಪ್ಪಂಗೂ ಇಲ್ಲ ಅಂತಕ್ಕಂಥದ್ದು. ಇವತ್ತು ಹೋರಾಟ ಇನ್ನೂ ಎರಡ್ ದಿವಸ ಮುಂದೆ ಹೋಗ್ಲಿಕ್ಕರೆ ಆದ್ರೂ ನಾವು ಐದ್ನೂರ್ ಮೂರ್ ಸಾವಿರದ ಐದ್ನೂರು ರೂಪಾಯಿ ತಗೊಂಡ ತೀರ್ತೇವೆ ಅಂತಕ್ಕಂಥ ಹೋರಾಟ ಇದು. ಮುಂದೆ ಹೋರಾಟ ಯಾವ ರೀತಿ ಆಕತ್ತೆ ಅಂತಕ್ಕಂಥದ್ದು ನಾಳಿನ ದಿವಸ ನಿರ್ಧಾರ ಮಾಡ್ತೇವೆ ನಾವು.
ಸರ್, ಈಗ ಎಷ್ಟು ಜನ ರೈತರು ಸೇರಿದ್ರ, ಆಮೇಲೆ ಯಾವ ರೀತಿ ಹೋರಾಟ ಮಾಡ್ತಾ ಇದ್ರ ಪ್ರೆಸೆಂಟ್ ನೀವು ಮುಧೋಳದಲ್ಲಿ ಸರ್ ಸದ್ಯ?
ಇದು ಮುಧೋಳದಲ್ಲಿ ಇವತ್ತು ಕನಿಷ್ಠ ಐದು ಸಾವಿರದಿಂದ ಹತ್ತು ಸಾವಿರ ಜನ ಸೇರಿವಿ ನಾವು. ಹತ್ತು ಸಾವಿರ ರೈತರು ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಸೇರಿದೆವು. ಇವತ್ತು ಗುರ್ಲಾಪುರದೊಳಗೂ ಐತಿ. ಈ ಹಲವಾರು ಕಡೆನೂ ಸಂಘಟನೆಗಳು ಹೋರಾಟಗಳು ಬೀದಿ ಮೇಲೆ ಅದಾವು, ಇನ್ನೂ ಬೀದಿ ಮೇಲೆ ಅದಾವ. ಇನ್ನೂ ಆದ್ರೂ ಇಟ್ಟು ಹೊತ್ತು ಮುಣಗಿದ್ರು ಬೀದಿ ಮೇಲೆ ಐತಿ. ಆದ್ರೇನೋ ರೈತಿಗೆ ರೊಚ್ಚಿಗೆದ್ದಿರ್ತಕ್ಕಂಥ ರೈತರನ್ನ ಸಮಾಧಾನ ಮಾಡ್ಬೇಕಾದ್ರೆ ಸರ್ಕಾರನೇ ಮಾಡ್ಬೇಕಂತಕ್ಕಂಥದ್ದು. ಆ ಸರ್ಕಾರ ಮಾಡದೆ ಹೋದ್ರ ಮುಂದ ದಿನಮಾನದೊಳಗ ಏನಾಕತ್ತೆ ಅಂತಕ್ಕಂಥ ಸರ್ಕಾರ ಏನಾರ ಹೊಣೆಗ ಹೊಣೆಗ ಹೊಣೆ ಆತಂದ್ರ ಸರ್ಕಾರನ ಹೊಣೆ ಅಂತ ಹೇಳಕ್.
ಓಕೆ.
ರಾಜ್ಯ ಸರ್ಕಾರ ಕಣ್ಣು ತರಿಸಿರ್ತಕ್ಕಂಥ ಹೋರಾಟ ಕಬ್ಬು ಬೆಳೆಗಾರ ಹೋರಾಟ. ಇವತ್ತು ನಿರಂತರ ಹತ್ತು ಹನ್ನೆರಡು ದಿವಸ ಆತು ಹೋರಾಟ ಮಾಡ್ಕೊತ ಬರ್ತಕ್ಕಂಥ ಹೋರಾಟ.
ಅದನ್ನ ನಾವು ಪ್ರಾರಂಭ ಮಾಡ್ತೀವಿ ಅಂತಂದ್ರೆ ರಾಷ್ಟ್ರೀಕೃತ ಬ್ಯಾಂಕ್ಗಳು ಅದರ ಮೌಲ್ಯಮಾಪನ ಮಾಡಿ ನೂರು ಕೋಟಿ ರೂಪಾಯಿ ಮಾತ್ರ ಕೊಡ್ತಾರೆ ಅದು.
ಇವತ್ತು ಕಬ್ಬಿನ ಬೆಲೆಗಾಗಿ ಒಂದು ಸರ್ಕಾರ ಒಂದು ಕಾರ್ಖಾನೆ ಮಾಲೀಕರನ್ನ ಬೆಲೆ ನಿಗದಿ ಮಾಡೋದರಿಂದ ಬೆಂಗಳೂರಿಗೆ ಕರೆದಿತ್ತು.
ಆದ್ರೆ ಈ ಕಾರ್ಖಾನೆಯನ್ನ ಪ್ರಾರಂಭ ಮಾಡ್ತಕ್ಕರು ಲೂಟಿ ಮಾಡ್ಬೇಕಲ್ಲ, ಹಣ ಲೂಟಿ ಮಾಡ್ಬೇಕಾದ್ರೆ ಇವರು ಲೋನ್ ಎಲ್ಲಿ ತೆಗಿತಪ್ಪ ತೆಗಿತಾರಂತಂದ್ರೆ ಇದೇ ಡಿ ಸಿ ಸಿ ಬ್ಯಾಂಕ್ ಅಲ್ಲಿ, ಅಪೆಕ್ಸ್ ಬ್ಯಾಂಕ್ ಅಲ್ಲಿ, ಸವಾತ್ ಬ್ಯಾಂಕ್ ನಲ್ಲಿ ಇವರು ಲೋನ್ ಅನ್ನ ತೆಗಿತಾರೆ.
ಆದ್ರೆ ಇವತ್ತು ಕಾರ್ಖಾನೆ ಅವರ ಮಟ್ಟತನ ಕಚ್ಕೆರಿಂದ ಆದ್ರೂ ಇವತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರ ಕಡೆಯಿಂದ ಮೂರ್ ಸಾವಿರದ ಎಂಟ್ನೂರ ಐವತ್ತು ಮತ್ತು ಸರ್ಕಾರ ಐವತ್ತು ತಿಳ್ಕೆರಿಂದ ಏನ ಮೂರ್ ಸಾವಿರದ ಮೂರ್ನೂರು ರೂಪಾಯಿ ಬೆಲೆ ಘೋಷಣೆ ಮಾಡಿದಾರೋ ಆ ಬೆಲೆಗೆ ನಾವು ಯಾರು ಹೋರಾಟಗಾರರು ಒಪ್ಪಿಗೆ ಇಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ನಾವು ಇವತ್ತು ಹೇಳಕ್ ಇಷ್ಟಪಡ್ತೇನೆ. ಯಾಕಂದ್ರೆ ನಾವು ಬೇಡಿರ್ತಕ್ಕಂಥ ಹಣ ಕನಿಷ್ಠ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ಬೇಕನ್ನುವಂಥದ್ದು ನಿರ್ಧಾರ ಇಟ್ಟಿವು.
ಈ D C C bank, Apex bank ಮತ್ತು ಸವಾತ್ ಬ್ಯಾಂಕ್ಗಳಲ್ಲಿ ನೂರು ಕೋಟಿ ರೂಪಾಯಿ ಇರ್ತಕ್ಕಂಥ ಒಂದು ಕಾರ್ಖಾನೆ ಪ್ರಾರಂಭ ಮಾಡ್ಬೇಕಾದ್ರೆ ಮುನ್ನೂರು ಕೋಟಿ, ನಾನೂರು ಕೋಟಿ, ಐನೂರು ಕೋಟಿ ರೂಪಾಯಿಗಳ ವೆಚ್ಚವನ್ನ ತೋರಿಸಿ ಅಲ್ಲಿ ಬಿಕ್ಕಾಬಿಟ್ಟಿಯಾಗಿ ಸಾಲವನ್ನ ಪಡಿತಾರೆ.
ಅದನ್ನ ಕಾರ್ಖಾನೆ ಅವ್ರ ಕಡೆಯಿಂದ ನಾವು ಮೂರ್ ಸಾವಿರದ ಐದ್ನೂರ ಇಸದ್ ಕೊಡ್ಬೇಕು. ಮತ್ ಮುಂದ್ ಬರ್ತಕ್ಕಂಥ ಸುವರ್ಣ ಸೌಧ ಅಧಿವೇಶನಕ್ಕೆ ಬರ್ತಾ ಬಂದ ಬಂದಿರ್ತಕ್ಕಂಥ ಸಂದರ್ಭದೊಳಗ ಸರ್ಕಾರ ಐದ್ನೂರು ರೂಪಾಯಿ ಟ್ಯಾಕ್ಸ್ ನೊಳಗ್ ಕೊಡ್ಬೇಕಂತಕ್ಕಂಥ ಬೇಡಿಕೆ ಐತಿ ನಮ್ದು. ಅದಕ್ಕೆ ಈ ಕಾಲಾಂಗಲಿ ಹಣ ಅಂತ ಹೇಳ್ಕರಿಂದ ನಾವ್ ಈ ಸರ್ಕಾರ ಕೇಳಕತ್ತೇವು.
ಆ ರೀತಿ ಸಾಲವನ್ನ ಪಡೆಯೋರು ನಿಮಗೆಲ್ಲ ಗೊತ್ತಿದೆ ರೈತ ಬಾಂಧವರಿಗೆ.
ಇವ್ರ ಏನಾರ ಗಂಡ ಗುಂಡಾಳಿ ಮಾಡ್ಕೇರ ಕಾರ್ಖಾನೆ ಅವ್ರು ಇವ್ರು ಮಾಡ್ಕೇರ ಏನಾರ ಗೋಲ್ಮಾಲ್ ಮಾಡಿದ್ರ ನಾವು ನೆಗಂಗಿಲ್ಲ.
ಎಲ್ಲರೂ ಸಹಿತ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರು ಯಾರಾಗ್ತಾರೆ?
ಅದೇನ್ ಆದೇಶ ಇದ್ರು ನಾಳಿನ ದಿವಸ ವೇದಿಕೆಗೆ ಡಿ ಸಿ ಬರ್ತಾರೋ ಏನ್ ಮಂತ್ರಿ ಬರ್ತಾರೋ ಬರ್ಲಿ, ಅಲ್ಲಿವರೆಗೆ ನಾವು ಹೋರಾಟ ಮುಂದುವರಿತೈತಿ.
ಯಾರಾಗ್ತಾರೆ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಂದ್ರೆ ಹಾಲಿ ಮತ್ತು ಮಾಜಿ ಶಾಸಕರು, ಹಾಲಿ ಮತ್ತು ಮಾಜಿ ಸಚಿವರು ನಿರ್ದೇಶಕ ಸ್ಥಾನಕ್ಕೆ ಬಹಳ
ಅವ್ರು ಬಂದ ಮೇಲೆ ನಾವು ವಿಚಾರ ಮಾಡ್ಕೊಂಡೆ ಒಂದ್ ನಿರ್ಧಾರಕ್ಕೆ ಬರ್ತೇವೆ ಅಂತಕ್ಕಂಥ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೇನೆ.
ನಡೀತಿರ್ಬೇಕಪ್ಪ ಅಂತಂದ್ರ ಅವ್ರಿಗೆ ತುಂಬಾ ರಿಸ್ಕ್ ಇರ್ತೈತಿ.
ಪೈಪೋಟಿಯಿಂದ ಚುನಾವಣೆ ನಿಲ್ತಾರೆ. ಅವರು ಎಂ ಎಲ್ ಎ ಸ್ಥಾನ ಆದ್ರೂ ಬಿಟ್ಕೊಡ್ತಾರೆ, ಆದ್ರೆ ಡಿ ಸಿ ಸಿ ಬ್ಯಾಂಕಿನ ಬೇರೆ
ಯಾಕಪ್ಪ ಅಂತಂದ್ರ ಸರ್ಕಾರದಿಂದ ಒತ್ತಡ ಇರ್ತೈತಿ,
ನಿರ್ದೇಶಕ ಸ್ಥಾನವನ್ನು ಕಳ್ಕೊಳ್ಳಿಕ್ಕೆ ಇಷ್ಟಪಡುವುದಿಲ್ಲ.
ಬೇರೆ ಏನು ನಾಯಕರುಗಳಿಂದ ಒತ್ತಡ ಇರ್ತೈತಿ. ಆ ಇದಕ್ಕೋಸ್ಕರ ಏನಪ್ಪಾ ಅಂತಂದ್ರೆ ಇವತ್ತು ಎಲ್ಲ ಒಂದು ಒತ್ತಡವನ್ನು ಬದಿಗಿಟ್ಟು ತಾವು ಏನು ಯಾವುದೇ ಒಂದು ಪಕ್ಷಾತೀತವಾಗಿ ನೀವು ಏನು ಈ ಹೋರಾಟ ಮಾಡ್ತಾ ಇದ್ದೀರಿ, ಇದರಲ್ಲಿ ನಿಮಗೆ ಜಯ ಸಿಗೋದು.
ಯಾಕೆ ಅಂದ್ರೆ ರೈತರಿಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನ ಈ ಸಕ್ಕರೆ ಕಾರ್ಖಾನೆಯವರೇ ಪಡಿತಾರೆ. ಇದ್ರ ಪರಿಣಾಮ ಏನಾಗತ್ತಪ್ಪ ಅಂತಂದ್ರೆ ಜೀರೋ ಇನ್ವೆಸ್ಟ್ಮೆಂಟ್, ಶೂನ್ಯ ಬಂಡವಾಳದಲ್ಲಿ ಸಕ್ಕರೆ ಕಾರ್ಖಾನೆಗಳನ್ನ ಈ ರಾಜಕೀಯ ಪುಡಾರಿಗಳು ಆರಂಭ ಮಾಡಿದ್ದಾರೆ.
ಎಲ್ಲರೂ ಇವತ್ತು ಹೇಳಿದ್ರು, ತಾವೆಲ್ಲರೂ ಡಿ ಸಿ ಆಗ್ಲಿ, ಬೇರೆ ಬೇರೆ ಮಂತ್ರಿಗಳಾಗ್ಲಿ ಮೀಟಿಂಗ್ ಮಾಡಿದ್ರು ಕೂಡ ಯಾವುದೇ ಕೂಡ ನಿಮ್ಮ ಹಿಂದಿನ ಬಾಕಿ ಯಾವುದೂ ಜಮಾ ಆಗ್ಲಿಲ್ಲ.
ಯಾವುದೇ ರೀತಿಯ ಮನೆಯಿಂದ ಹತ್ತು ರೂಪಾಯಿ ಖರ್ಚು ಮಾಡಿಲ್ಲ. ಅವರು ಇನ್ನೂರು ಮುನ್ನೂರು ಕೋಟಿ ರೂಪಾಯಿಗಳ ಸಕ್ಕರೆ ಕಾರ್ಖಾನೆಯ ಪ್ರಾರಂಭದಲ್ಲಿ ಅಧಿಕ ಮೊತ್ತದವನ್ನ
ನಿಮ್ಮ ಹೋರಾಟ ಕಡೆಯಿಂದನೇ ಇವತ್ತಿನ ದಿವಸ ನಿಮ್ಮ ಬಾಕಿ ಜಮಾ ಆಗ್ತಾ ಇದೆ ಅಂತ ಅಂದ್ಬಿಟ್ಟು.
ಸಹಿತ ರಮೇಶ್ ಅಣ್ಣ ಅವರು ದೊಡ್ಡ ಹೆಜ್ಜೆಯನ್ನು ನಮಗೆ ಹಾಕಿಕೊಟ್ಟಿದ್ದಾರೆ, ಹೆಜ್ಜೆ ಗುರುತುಗಳನ್ನ ಬಿಟ್ಟು ಹೋಗಿದ್ದಾರೆ.
ತೆಗೆದುಕೊಂಡು ಪ್ರಾರಂಭ ಮಾಡಿದ್ದಾರೆ. ಇವತ್ತು ಎಲ್ಲಾ ಸಕ್ಕರೆ ಕಾರ್ಖಾನೆಗಳ ಮೇಲೆ
ಇವತ್ತಿಗೂ ಅವರು ಇಲ್ಲದೇ ಇರ್ಬೋದು ಭೌತಿಕವಾಗಿ, ಇಲ್ಲಿ ಕುಳಿತಂತ ಎಲ್ಲ.
ಬಹಳಷ್ಟು ಸಾಲವನ್ನು ಹೊರಿಸಿದ್ದಾರೆ.